ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬೆಸೆದ ಬಾಂಧವ್ಯ ಅಧ್ಯಾಯ ಹನ್ನೆರಡು. ನಕುಲ್ ಸ್ವಲ್ಪ ಹೊತ್ತು ಸುಮ್ಮನೆ ನಿಂತಿದ್ದು ಅವಳು ಮಾಡುವ ಕೆಲಸದ ಬಗ್ಗೆ ಹೇಳಿ ಅಲ್ಲಿಂದ ಅವನ ಕ್ಯಾಬಿನ್ಗೆ ತೆರಳಿದ. ನಕುಲ್ ಹೇಳಿಕೊಟ್ಟ ನೈಋತ್ಯ ಅವನ ಆ ದಿನದ ಶೆಡ್ಯೂಲ್ ಅವನ ಸಮಯಕ್ಕೆ ಅನುಗುಣವಾಗಿ ರೆಡಿ ಮಾಡಿದಳು. ಮುಖ್ಯವಾಗಿ ನಡೆಯಬೇಕಾದ ಮೀಟಿಂಗ್ ಬಗ್ಗೆ ತಿಳಿಸಿದ್ದ. ಅದರ ಪ್ರಕಾರ ರೆಡಿ ಮಾಡಿ ಅವನ ಮುಖ ನೋಡುತ್ತಾ ನಿಂತಿರಲು, ಸರಿ ಇವತ್ತಿಗೆ ಇಷ್ಟು ಸಾಕು, ಹೋಗಿ ಬೇರೆ ಏನಾದರೂ ಕೆಲಸ ಇದ್ದರೆ ನೋಡು ಎಂದು ಹೇಳಿ ತನ್ನ ಕೆಲಸದತ್ತ ಗಮನ ಹರಿಸಿದ. ನೈಋತ್ಯ ಅಲ್ಲಿಂದ ಹೊರಬಿದ್ದು ಇವತ್ತಿನ ಮೀಟಿಂಗಿಗೆ ಬೇಕಾದ ಫೈಲ್ಗಳನ್ನು ರೆಡಿ ಮಾಡಿಕೊಳ್ಳಲು ಶುರು ಮಾಡಿದಳು. ಸುಹಾಸ್ನಿಂದ ನಕುಲ್ ವಿಷಯವನ್ನು ತಿಳಿದ ಅಜ್ಜಿ ಆಗಲೇ ಒಂದು ಉಪಾಯ ರೂಪಿಸಿತ್ತು. ಪ್ರಖ್ಯಾತ ರೆಸ್ಟೋರೆಂಟ್ಗೆ ಕರೆ ಮಾಡಿದರೆ ಅಜ್ಜಿ ರಾತ್ರಿಯ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಅರೇಂಜ್ ಮಾಡಿತ್ತು. ಅಲ್ಲಿನ ಮ್ಯಾನೇಜರ್ಗೆ ಕರೆ ಮಾಡಿ ಅವರಿಬ್ಬರ ಏಕಾಂತಕ್ಕೆ ಧಕ್ಕೆ ಬರದಂತೆ ನೋಡಿಕೊಳ್ಳಲು ಅಲ್ಲಿನ ಸಿಬ್ಬಂದಿಗೆ ತಿಳಿಸುವಂತೆ ತಿಳಿಸಿತ್ತು. ನಂತರ ನಕುಲ್ಗೆ ಕರೆ ಮಾಡಿ ನೈಋತ್ಯಳನ್ನು ಹೋಟೆಲ್ಗೆ ಕರೆದುಕೊಂಡು ಹೋಗುವಂತೆ ತಿಳಿಸಿತ್ತು. ಮೊದಲಿಗೆ ನಿರಾಕರಿಸಿದ ನಕುಲ್ ನಂತರ ಅಜ್ಜಿ ಇಂದು ನೈಋತ್ಯಳ ಆಫೀಸ್ನ ಮೊದಲ ದಿನ, ಅವಳನ್ನು ಈ ದಿನ ನೆನಪಿರುವಂತೆ ಮಾಡುವುದು ನಮ್ಮ ಕರ್ತವ್ಯ. ಹಾಗಾಗಿ ನೀನು ಅವಳನ್ನು ಕರೆದುಕೊಂಡು ಹೋಗಲೇಬೇಕು. ಇದು ನನ್ನ ನಿರ್ಧಾರ, ಇದರಿಂದ ನೀನು ಆಚೆ ಸರಿಯುವಂತಿಲ್ಲ. ರೆಸ್ಟೋರೆಂಟ್ ಅಡ್ರೆಸ್ ಕಳಿಸ್ತೀನಿ, ನೀವಿಬ್ಬರೂ ಹೋಗಿ ಬನ್ನಿ. ಮನೆಯ ಬಗ್ಗೆ ಹಾಗೂ ನಿನ್ನ ಮಗಳ ಬಗ್ಗೆ ಯಾವುದೇ ಯೋಚನೆ ಬೇಡ ಎಂದು ಹೇಳಿದ ಅಜ್ಜಿ ಫೋನನ್ನು ತುಂಡರಿಸಿತ್ತು. ಅಜ್ಜಿಯ ಕೋಪದ ಅರಿವಿದ್ದ ನಕುಲ್ ಅಜ್ಜಿಯ ಬಲವಂತಕ್ಕೆ ಸರಿ ಎಂದಿದ್ದ. ಫೋನನ್ನು ಜೋರಾಗಿ ಅಲ್ಲಿದ್ದ ಸೋಫಾದ ಮೇಲೆ ಎಸೆದ ನಕುಲ್ ಟೇಬಲ್ಲಿಗೆ ಮುಂಗೈಯನ್ನು ಮುಷ್ಟಿ ಮಾಡಿ ಗುದ್ದಿದ್ದ. ಕೈಗೆ ನೋವಾದರೂ ಅಜ್ಜಿಯ ಆರೋಗ್ಯದ ಬಗ್ಗೆ ಯೋಚಿಸುತ್ತಿದ್ದ ನಕುಲ್ಗೆ ತನ್ನ ಜೀವನದಲ್ಲಿ ನಡೆದ ಗತದ ಬಗ್ಗೆ ನೆನಪಾಗಿತ್ತು. ಎಲ್ಲರ ಮಾತಿಗೆ ಒಂದೇ ಏಟಿಗೆ ತಿರುಗೇಟು ನೀಡುವ ನಕುಲ್ ಅಜ್ಜಿಯ ಮಾತನ್ನು ಮಾತ್ರ ಮೀರುತ್ತಾ ಇರಲಿಲ್ಲ. ಆಲೋಚಿಸುತ್ತಾ ನಿಂತವನ ಎದುರಿಗೆ ನಾರದನಂತೆ ಪ್ರತ್ಯಕ್ಷನಾಗಿದ್ದ ಸುಹಾಸ್. ಅವನಿಗೂ ಕೂಡ ಫೋನ್ ಮಾಡಿ ತಿಳಿಸಿದ್ದ ಅಜ್ಜಿ ಅವನ ಮೇಲೆ ಒಂದು ಕಣ್ಣಿಡುವಂತೆ ಸೂಚಿಸಿತ್ತು. ಎದುರು ನಿಂತ ಸುಹಾಸ್ ಬಾಸ್ ಬಾಸ್ ಎಂದು ಎರಡು ಬಾರಿ ಕರೆದರೂ ಇಹಕ್ಕೆ ಬಾರದ ನಕುಲ್ನ ಭುಜವನ್ನು ಅಲುಗಾಡಿಸಿದ್ದ. ವಾಸ್ತವಕ್ಕೆ ಬಂದ ನಕುಲ್ ಸುಹಾಸ್ ಕಡೆ ತಿರುಗಿ, ಕೆಲಸ ಮುಗಿದಿದ್ರೆ ರೆಡಿಯಾಗಿ ಪಾರ್ಕಿಂಗ್ ಏರಿಯಾದಲ್ಲಿ ನನಗಾಗಿ ಕಾಯುವಂತೆ ತಿಳಿಸು ಎಂದು ವಾಶ್ ರೂಮಿನತ್ತ ನಡೆದಿದ್ದ. ತನ್ನ ಕಾರ್ಯಾಚರಣೆ ಫಲಿಸಿದ್ದಕ್ಕೆ ಖುಷಿಯಾದ ಸುಹಾಸ್ ನೈಋತ್ಯಗೆ ತಿಳಿಸಲು ಕ್ಯಾಬಿನ್ ಕಡೆ ಹೆಜ್ಜೆ ಇಟ್ಟಿದ್ದ. ನೈಋತ್ಯ ಕ್ಯಾಬಿನ್ಗೆ ಬಂದ ಸುಹಾಸ್ ನೈಋತ್ಯ ಬಳಿ ಬಂದು ಬಾಸ್ ಕರೆಯುತ್ತಿರುವುದಾಗಿ ಹೇಳಿದಾಗ ಅಚ್ಚರಿಗೊಂಡ ನೈಋತ್ಯ ನಕುಲ್ ಕ್ಯಾಬಿನ್ಗೆ ಬಂದು ನೋಡಿದಾಗ ಅವನು ಅಲ್ಲಿ ಇರಲಿಲ್ಲ. ಅವಳು ಅವನು ಎಲ್ಲಿದ್ದಾನೆ ಎಂದು ಹುಡುಕುವಷ್ಟರಲ್ಲಿ ಅವಳ ಹಿಂದೆ ಬಂದು ನಿಂತಿದ್ದ ನಕುಲ್. ಅವನ ಬಿಸಿ ಉಸಿರಿನ ಶಾಖ ಅವಳ ನಗ್ನ ಬೆನ್ನನ್ನು ಸೋಕುತ್ತಿತ್ತು. ಅವಳ ಹೃದಯದ ಮಿಡಿತ ನೂರು ಪಟ್ಟು ಹೆಚ್ಚಾಗಿತ್ತು. ಭಯದಿಂದ ಕಂಪಿಸುತ್ತಿದ್ದ ಅವಳ ಅಧರವನ್ನು ಬಂಧಿಸುವ ಆಸೆ ಇದ್ದರೂ ಅವಳು ತನಗೆ ಹಾಗೂ ತನ್ನ ಕುಟುಂಬಕ್ಕೆ ಮಾಡಿದ ಅನ್ಯಾಯವನ್ನು ಮರೆಯಲು ಸಾಧ್ಯವೇ ಇರಲಿಲ್ಲ. ಅಂತಹದ್ದೊಂದು ಘಟನೆ ಐದು ವರ್ಷದ ಹಿಂದೆ ನಡೆದಿದ್ದು. ಅದು ಸದ್ಯದಲ್ಲೇ ಬಯಲಾಗುವ ಸಮಯ ಸನಿಹಕ್ಕೆ ಬಂದಿತ್ತು. ನಕುಲ್ನ ನೇರ ನೋಟ ನೈಋತ್ಯಗೆ ಪರದಾಡುವಂತೆ ಮಾಡಿತ್ತು. ಸರ್ ಕರೆದ್ರಂತೆ, ಏನು ವಿಷಯ ಅಂತ ಹೇಳಿದ್ರೆ ನಾನು ಉಳಿದ ಕೆಲಸ ಮಾಡಲು ಸರಿ ಹೋಗುತ್ತದೆ. ಸುಹಾಸಣ್ಣ ನೀವು ನನ್ನನ್ನು ಕರೆಯುತ್ತಿರೋದಾಗಿ ತಿಳಿಸಿದ್ರು ಎಂದು ಭಯದಿಂದಲೇ ಕೇಳಿದವಳ ಮನದಲ್ಲಿ ಇದ್ದಿದ್ದು ನಾನೇನಾದರೂ ತಪ್ಪು ಮಾಡಿದ್ದೀನಾ ಎಂಬ ಪ್ರಶ್ನೆ ಮಾತ್ರ. ನಕುಲ್ ಅವಳ ಪ್ರಶ್ನೆಗೆ ಉತ್ತರಿಸುತ್ತಾ, ನಿನ್ನನ್ನು ಇಲ್ಲಿಗೆ ಕರೆದ ಉದ್ದೇಶ ಕೆಲಸದ ಬಗ್ಗೆ ತಿಳಿಸುವುದಕ್ಕೆ ಅಲ್ಲ. ಅಜ್ಜಿ ಹೇಳಿದ್ದಾರೆ ನಾವಿಬ್ಬರು ಇಂದು ಹೊರಗಡೆ ಊಟ ಮಾಡ್ಕೊಂಡು ಹೋಗಬೇಕೆಂದು. ಹಾಗಾಗಿ ನೀನು ರೆಡಿಯಾಗಿ ಬಾ ಎಂದು ತಿಳಿಸಲು ಅಷ್ಟೇ ನಿನ್ನನ್ನು ಕರೆದಿದ್ದು. ಬೇಗ ಇನ್ನು ಹತ್ತು ನಿಮಿಷದಲ್ಲಿ ರೆಡಿಯಾಗಿ ಕಾರ್ ಪಾರ್ಕಿಂಗ್ ಜಾಗಕ್ಕೆ ಬಾ ಎಂದವನು ಅವಳಿಗೆ ಹೋಗುವಂತೆ ಕೈ ಸನ್ನೆ ಮಾಡಿದ. ಅವಳು ಇನ್ನೇನು ಕ್ಯಾಬಿನ್ ದಾಟಿ ಹೊರ ಹೋಗಬೇಕು ಎನ್ನುವ ವೇಳೆಗೆ ಅವಳನ್ನು ತಡೆದ ನಕುಲ್, ಒಂದು ನಿಮಿಷ ಎಂದು ಅವಳ ಹಿಂದೆ ಹೋಗಿ ಅವಳ ಬೆನ್ನಿನ ಮೇಲೆ ಚಿತ್ತಾರ ಬಿಡಿಸುತ್ತಾ ಅವಳ ಬಿಚ್ಚಿದ ಗೆಜ್ಜೆಯ ದಾರವನ್ನು ಇದ್ದ. ಅಲ್ಲಿಯವರೆಗೂ ಉಸಿರು ಬಿಗಿ ಹಿಡಿದು ನಿಂತ ನೈಋತ್ಯ ಅಲ್ಲಿಂದ ಒಂದೇ ಉಸಿರಿಗೆ ಕಾಲ್ಕಿತ್ತಿದ್ದಳು. ಕೊಂಚ ಸಮಯದ ನಂತರ ಇಬ್ಬರು ಕಾರನ್ನೇರಿ ತಲುಪಬೇಕಾದ ಸ್ಥಳವನ್ನು ಅಜ್ಜಿಯ ಆಜ್ಞೆಯಂತೆ ತಲುಪಿದ್ದರು. ಅದೊಂದು ಪ್ರಖ್ಯಾತ ರೆಸ್ಟೋರೆಂಟ್. ನೋಡಲು ಎರಡು ಕಣ್ಣು ಸಾಲದು ಎಂಬಂತಿದ್ದ ವೈಭವಪೂರಿತ ಸ್ಥಳ. ಅಲ್ಲಿಗೆ ಬರುವ ಎಲ್ಲರೂ ಕೂಡ ಶ್ರೀಮಂತರೇ. ಅಂಜಿಕೆಯಿಂದಲೇ ಒಳಗೆ ಕಾಲಿಟ್ಟ ನೈಋತ್ಯ ನಕುಲ್ನನ್ನು ಹಿಂಬಾಲಿಸಿದ್ದಳು. ಅವನು ತಮಗೆ ಬುಕ್ ಆಗಿದ್ದ ಸ್ಥಳಕ್ಕೆ ಹೋಗಿ ಕುಳಿತರು. ಕುಳಿತ ನಂತರ ವೇಟರ್ ಕುಡಿಯುವ ನೀರನ್ನು ತಂದು ಇಟ್ಟು ಮೆನು ಕಾರ್ಡನ್ನು ಅವನ ಕೈಗೆ ಇಟ್ಟನು. ಕೆಲಕಾಲ ಮೆನು ಕಾರ್ಡನ್ನು ದೃಷ್ಟಿಸಿದ ನಕುಲ್ ನಂತರ ನೈಋತ್ಯ ಕಡೆ ತಿರುಗಿ, ಯಾವ ತಿಂಡಿ ತಗೋತೀಯಾ ಎಂದು ಕೇಳಿದನು. ನೈಋತ್ಯ ಅವನ ಮುಖ ನೋಡುತ್ತಾ, ನೀವೇ ಆರ್ಡರ್ ಮಾಡಿ, ನನಗೆ ಯಾವುದಾದ್ರೂ ಓಕೆ ಎಂದು ತಲೆ ತಗ್ಗಿಸಿ ಕುಳಿತಳು. ನೈಋತ್ಯ ಹೇಳಿದ ಮೇಲೆ ನಕುಲ್ ಓಕೆ ಎಂದು ವೇಟರ್ ಕಡೆ ತಿರುಗಿ ಒಂದಷ್ಟು ತಿಂಡಿಗಳನ್ನು ಆರ್ಡರ್ ಮಾಡಿದ್ದ. ಅವಳು ತುಂಬ ಸೈಲೆಂಟಾಗಿ ಕೂತಿದ್ದಳು. ಅವಳು ಏನಾದರೂ ಮಾತನಾಡಿದರೆ ಅದಕ್ಕೆ ವ್ಯಂಗ್ಯ ಮಾತನಾಡುವುದನ್ನು ಕರಗತ ಮಾಡಿಕೊಂಡಿದ್ದ. ಹಾಗಾಗಿ ಮಾತನಾಡುವುದಕ್ಕಿಂತ ಮೌನವೇ ಚೆಂದ ಎಂದು ಸುಮ್ಮನಿದ್ದಳು. ಅವನು ಏನು ರಿಯಾಕ್ಟ್ ಮಾಡದೆ ಅವಳನ್ನು ನೋಡುತ್ತಾ ಹಾಗೇ ಕುಳಿತಿದ್ದ. ನಕುಲ್ ನೈಋತ್ಯ ಕಡೆ ತಿರುಗಿ, ಯಾವುದಾದ್ರೂ ಸ್ವೀಟ್ ಬೇಕೆಂದರೆ ಆರ್ಡರ್ ಮಾಡು ಎಂದೇಳಲು ಅವಳು ಕ್ಷಣ ಕೂಡ ಯೋಚಿಸದೆ, ನಾನು ಸ್ವೀಟ್ ತಿನ್ನಲ್ಲ ಎಂದವಳಿಗೆ ಈ ಮಾತು ಕೇಳಿದ ತಕ್ಷಣ ಅವಳಿಗೆ ಅವರಮ್ಮ ನೆನಪಾದ್ಲು. ಈ ತರಹ ಸ್ವೀಟ್ ತಿಂದು ತಿಂದು ಆರೋಗ್ಯನ ಹಾಳು ಮಾಡ್ಕೊತೀಯಾ ಎಂದು ಅವರಮ್ಮ ಬೈಯುತ್ತಿದ್ದದ್ದು ಅವಳ ಸ್ಮೃತಿ ಪಟಲದಲ್ಲಿ ಹಾದು ಹೋಗಿತ್ತು. ಆ ಮಾತುಗಳು ಅವಳಿಗೆ ನೆನಪಾಗಿತ್ತು. ಹಳೆ ನೆನಪಿನಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ನೈಋತ್ಯ ಕಡೆ ನೋಡುತ್ತಾ ಸಮಯ ದೂಡುತ್ತಿದ್ದಳು. ಅಷ್ಟರಲ್ಲಿ ವೇಟರ್ ನಕುಲ್ ಆರ್ಡರ್ ಮಾಡಿದ್ದ ತಿಂಡಿಯನ್ನು ತಂದಿಟ್ಟಿದ್ದ. ಆದರೆ ನೈಋತ್ಯ ದೃಷ್ಟಿಗೆ ಬಾಗಿಲ ಬಳಿ ಬರುತ್ತಿದ್ದ ವಿಕ್ಕಿ ಅವಳ ಕಣ್ಣಿಗೆ ಬಿದ್ದಿದ್ದ.
ಅವನನ್ನು ಅಲ್ಲಿ ನೋಡಿ ಆತಂಕವಾದರೂ ಅವನ ಜೊತೆಯಲ್ಲಿದ್ದ ಸರಳಾಳನ್ನು ನೋಡಿ ಸಮಾಧಾನವಾಗಿತ್ತು. ವಿಕ್ರಮ್ ಒಂದೊಂದೇ ಹೆಜ್ಜೆ ಇಡುತ್ತಾ ಅವಳ ಹತ್ತಿರ ಬಂದಾಗ ನೈಋತ್ಯ ಸ್ವಲ್ಪ ಗಾಬರಿಯ ಮುಖ ಹೊತ್ತು ತನ್ನ ಕೈಯಿಂದ ಸೆರಗಿನ ತುದಿಯನ್ನು ಮುದುಡಿ ಮುದ್ದೆ ಮಾಡುತ್ತಾ ಹಿಡಿದಿದ್ದಳು. ವಿಕ್ರಮ್ನನ್ನು ನೋಡಿದ ನೈಋತ್ಯ ಅವನನ್ನು ನೋಡಿದರೂ ನೋಡದ ಹಾಗೆ ನಟಿಸುತ್ತಾ ನಕುಲ್ ಎದುರಾಗಿ ಕುಳಿತಿದ್ದರು. ಅವಳ ಕಣ್ಣು ಮಾತ್ರ ತನಗೆ ಚಲಿಸಲು ಇರುವ ಜಾಗ ಸಾಲದು ಎಂಬಂತೆ ಅತ್ತಿಂದಿತ್ತ ಓಡಾಡುತ್ತಿತ್ತು. ಕುಳಿತ ಜಾಗದಲ್ಲಿ ಎದುರಿಗೆ ಇರುವ ತಿಂಡಿಯನ್ನು ತಿನ್ನದೆ ನುಲಿಯುತ್ತಿರುವ ಅವಳ ಚಲನವಲನ ತನ್ನ ಹಿಂಬದಿ ಇದೆ ಎಂದು ಅರಿತ ನಕುಲ್ ಒಮ್ಮೆಲೆ ಹಿಂತಿರುಗಿ ನೋಡಿದ್ದ. ಅವನಿಗೆ ಸರಳಾ ಜೊತೆ ಬಂದಿದ್ದ ವಿಕ್ರಮ್ ಕಾಣಿಸಿದ್ದ. ಅವನನ್ನು ಅಲ್ಲಿ ನೋಡಿ ಮುಖ ಸಿಂಡರಿಸಿದ ನಕುಲ್ ನೈಋತ್ಯಾಳ ಕೈ ಹಿಡಿದು ಅವಳನ್ನೇ ನೋಡುತ್ತಾ ಕುಳಿತನು. ನೈಋತ್ಯ ಕೈ ಭಯದಿಂದ ಕಂಪಿಸುತ್ತಿತ್ತು. ನಕುಲ್, ಅಷ್ಟೊಂದು ಗಾಬರಿ ಪಡುವ ಅವಶ್ಯಕತೆ ಏನಿದೆ? ಅಷ್ಟೊಂದು ನರ್ವಸ್ ಆಗಿದ್ದೀಯಾ? ಅವನು ಇಲ್ಲಿಂದ ಹೋಗಿ ಆಯಿತು. ಈಗ ನಿನ್ನ ಮುಂದೆ ಇರುವ ಊಟ ಮಾಡು. ಇಲ್ಲದೆ ಹೋದರೆ ಈ ಊಟದ ಬಿಲ್ ನಿನ್ನ ಸಂಬಳದಲ್ಲಿ ಕಟ್ ಮಾಡ್ತೀನಿ ಎಂದಿದ್ದ. ಆ ಕ್ಷಣ ನೈಋತ್ಯ ಮುಖ ಹಾಗಲಕಾಯಿ ಜ್ಯೂಸ್ ಕುಡಿದ ಥರ ಆಗಿತ್ತು. ವಿಕ್ರಮ್ ನೈಋತ್ಯ ಎದುರಿನ ಟೇಬಲ್ನಲ್ಲಿ ಕುಳಿತು ರಾಜಾರೋಷವಾಗಿ ತನಗೆ ಬೇಕಾದ್ದನ್ನು ಆರ್ಡರ್ ಮಾಡಿ ತಿನ್ನಲು ಶುರು ಮಾಡಿದ್ದ. ಮೃದು ಸ್ವಭಾವದ ನೈಋತ್ಯಾಳಿಗೆ ಅವನ ಮುಖ ನೋಡುವುದಕ್ಕೂ ಇಷ್ಟ ಇರಲಿಲ್ಲ. ಹೆಣ್ಣು ಮಕ್ಕಳನ್ನು ಕಾಲ ಕಸದಂತೆ ಕಾಣುವ ಅಪ್ಪ ಮಗನನ್ನು ಕೊಲೆ ಮಾಡುವಷ್ಟು ಆಕ್ರೋಶ ನೈಋತ್ಯಾಳಿಗೆ ಇತ್ತು. ಅವನ ಮುಖವನ್ನು ನೋಡಲು ಇಷ್ಟಪಡದ ನೈಋತ್ಯ ಊಟವನ್ನು ಕೂಡ ಮಾಡದೆ ಅಲ್ಲಿಂದ ಹೊರಟಿದ್ದಳು. ಎದ್ದು ನಿಂತವಳ ಕೈ ಹಿಡಿದು ನಿಲ್ಲಿಸಿದ ನಕುಲ್, ನಾನು ಏನೇ ಮಾಡಿದ್ರೂ ನಿನ್ನ ಒಳ್ಳೆಯದಕ್ಕೆ. ಹೇಳೋದನ್ನು ಅರ್ಥ ಮಾಡ್ಕೊ. ಇವನಿಂದ ನಿನಗೆ ತೊಂದರೆ ತಪ್ಪಿದ್ದಲ್ಲ. ಇಲ್ಲಿಂದ ಒಬ್ಬಳೇ ಹೋಗಬೇಡ ಎಂದನು ಅವಳನ್ನು ತಡೆಯುತ್ತಾ. ಯಾವ ಭಾವನೆಗಳನ್ನು ನಕುಲ್ ಮುಂದೆ ತೋರಿಸಿಕೊಳ್ಳುವುದಿಲ್ಲ ನೈಋತ್ಯ. ಕಣ್ಣೀರನ್ನು ಕಣ್ಣಿಂದ ಜಾರದಂತೆ ಹಾಗೆ ತಡೆ ಹಿಡಿದು, ಬಿಡಿ ಸರ್, ನಾನು ಹೋಗಬೇಕು ಎಂದು ಹೇಳಲು ಅವಳ ಮುಖದ ಮೇಲೆ ಮೂಡಿದ್ದ ಸ್ವೇದ ಬಿಂದುಗಳನ್ನು ನೋಡಿ, ನೀನು ಏನು ತುಂಬ ಟಯರ್ಡ್ ಆಗಿರೋ ಥರ ಕಾಣಿಸ್ತಾ ಇದೆ. ನಾನೇ ನಿನ್ನನ್ನು ಡ್ರಾಪ್ ಮಾಡ್ತೀನಿ. ನಿನ್ನನ್ನು ರೆಸ್ಟೋರೆಂಟ್ಗೆ ಕರೆದುಕೊಂಡು ಬಂದದ್ದು ನಾನು. ನೀನೀಗ ಒಬ್ಬಳೇ ಹೋದರೆ ಅಜ್ಜಿ ನನಗೆ ಸರಿಯಾಗಿ ಕ್ಲಾಸ್ ತಗೋತಾರೆ ಅಷ್ಟೇ ಎಂದು ಕಾಳಜಿಯಿಂದ ನುಡಿಯಲು, ನೋಡಿ ಸರ್, ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡಿ. ನನ್ನ ಭಾವನೆಗಳ ಜೊತೆ ನಿಮ್ಮ ಆಟ ಆಡಬೇಡಿ. ನನ್ನ ಜೀವನವನ್ನು ನೀವು ಚದುರಂಗದಾಟ ಮಾಡಿಬಿಟ್ಟಿದ್ದೀರಾ ಎಂದವಳ ಮಾತು ಕತ್ತಿಗಿಂತಲೂ ಹರಿತವಾಗಿ ಅವನ ಹೃದಯವನ್ನು ಸೀಳಿತ್ತು. ಅವಳ ಮಾತು ಕೇಳಿದ ಅವನಿಗೆ ನಿಜವಾಗಲೂ ತುಂಬ ಬೇಸರವಾಗಿತ್ತು. ಆದರೆ ಏನು ಮಾಡಲಾಗದ ಪರಿಸ್ಥಿತಿಯಲ್ಲಿ ನಕುಲ್ ಇದ್ದ. ನಿನಗೆ ನನ್ನ ಮೇಲೆ ಕೋಪ ಇದ್ರೆ ಅದಾಗೇ ಇರಲಿ. ಇವಾಗ ನೀನು ನನ್ನ ಜೊತೆ ಖುಷಿ ಖುಷಿಯಾಗಿರಬೇಕು. ಆಕಾಶಕ್ಕೆ ಹಾರುವ ಹಕ್ಕಿ ಯಾವತ್ತೂ ಕೂಡ ಅಹಂಕಾರ ಪಡೋದಿಲ್ಲ. ಏಕೆಂದರೆ ಅದಕ್ಕೆ ತಿಳಿದಿದೆ ಆಕಾಶದಲ್ಲಿ ಕುಳಿತುಕೊಳ್ಳಲು ಸ್ಥಳವಿಲ್ಲವೆಂದು. ಆ ಸಮಯದಲ್ಲಿ ಭೂತಾಯಿಯ ಆಶ್ರಯ ಬಹಳ ಮುಖ್ಯ ಎಂದು. ಆದರೆ ಮನುಷ್ಯ ಮಾತ್ರ ಸ್ವಲ್ಪ ಯಶಸ್ಸು ತನ್ನ ಮುಡಿಗೇರಿದ ಹಾಗೆ ಅವನ ತಲೆ ಭೂಮಿಯ ಮೇಲೆ ನಿಲ್ಲೋದಿಲ್ಲ.
ಅಹಂಕಾರದಲ್ಲಿ ತೇಲಾಡ್ತಿರ್ತಾನೆ. ಅವನು ಆ ಕ್ಷಣದಲ್ಲಿ ಈ ಲೋಕವನ್ನು ಮರೆತಿರ್ತಾನೆ. ಆದರೆ ಅವನಿಗೆ ತಿಳಿಯದ ವಿಷಯ ಯಾವುದು ಭೂಮಿಯ ಮೇಲೆ ಶಾಶ್ವತ ಅಲ್ಲ ಎನ್ನುವುದು. ಸ್ವಾರ್ಥಕ್ಕಾಗಿ ಬದುಕೋ ಜನರು ತುಂಬಿರುವಾಗ ನಿಸ್ವಾರ್ಥಕ್ಕೆ ಬೆಲೆ ಇರುವುದಿಲ್ಲ ಸರ್ ಎಂದು ಹೊರಟವಳ ಕೈ ಹಿಡಿದು ತಡೆದು ನಿಲ್ಲಿಸಿದ್ದ ನಕುಲ್. ನೋಡು, ಇದು ರೆಸ್ಟೋರೆಂಟ್, ಇಲ್ಲಿ ಎಲ್ಲ ಸೀನ್ ಕ್ರಿಯೇಟ್ ಮಾಡಬೇಡ. ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ. ಅಜ್ಜಿ ಹೇಳಿರೋದಕ್ಕೆ ನಾನಿಲ್ಲಿ ಕರೆ ತಂದಿರೋದು. ಸೊ ಇಲ್ಲಿ ನೀನು ಓವರ್ ಡ್ರಾಮಾ ಮಾಡಬೇಡ. ಎಲ್ಲರೂ ನಮ್ಮನ್ನೇ ಗಮನಿಸ್ತಿದ್ದಾರೆ ಎಂದು ಹೇಳಲು, ಹೌದು ಸರ್ ನಿಜ, ನೀವೆಷ್ಟೇ ಆದರೂ ರೆಪ್ಯೂಟೆಡ್ ಪರ್ಸನ್. ನೀವೆಲ್ಲೇ ಹೋದರೂ ನಾಲ್ಕಾರು ಜನರ ದೃಷ್ಟಿಗೆ ನಿಮ್ಮ ಮೇಲೆ ಬಿದ್ದೇ ಇರುತ್ತೆ. ಅದರಲ್ಲೂ ಮೀಡಿಯಾದವರ ಕಣ್ಣಂತೂ ಇದ್ದೇ ಇರುತ್ತೆ. ನಿಮ್ಮ ಜೊತೆ ನಾನು ಬಂದು ಆಡುವವರ ಬಾಯಿಗೆ ಆಹಾರ ಆಗುವುದಕ್ಕಿಂತ ನನ್ನ ಪಾಡಿಗೆ ನಾನಿರೋದು ಸರಿ ತಾನೆ ಎಂದವಳು ಅವನ ಉತ್ತರಕ್ಕೂ ಕಾಯದೆ ಪಾರ್ಕಿಂಗ್ ಲಾಟ್ನಲ್ಲಿ ನಿಂತಿದ್ದ ಅವನ ಕಾರ್ ಬಳಿ ನಿಂತಿದ್ದಳು. ಅವಳ ಹಿಂದೆ ಬಂದ ನಕುಲ್ ಅವಳ ಕೈ ಹಿಡಿದು ಕಾರಿನೊಳಗೆ ತಳ್ಳಿ, ನಿನ್ನನ್ನು ನೀನು ರಾಣಿ ಎಲಿಜಬೆತ್ ಅಂದ್ಕೊಂಡಿದ್ದೀಯಾ? ನಾನು ನಿಲ್ಲು ಎಂದು ಹೇಳ್ತಾ ಇದ್ರೂ ಬರ್ತಾನೆ ಇದೆಯಾ ಎಂದು ಕೋಪದಿಂದ ಬಡಬಡಾಯಿಸುತ್ತಿರಲು ಅವಳು ಮಾತ್ರ ಮಹಾಮೌನಿ. ನಕುಲ್ ಕಾರ್ ಡೋರ್ ಓಪನ್ ಮಾಡಿದಾಗ ಏನೊಂದು ಮಾತನಾಡದೆ ಕಾರ್ ಹತ್ತಿ ಕಿಟಕಿಯ ಕಡೆ ಮುಖ ಮಾಡಿ ಕುಳಿತವಳಿಗೆ ನಕುಲ್ ಮುಖ ನೋಡುವ ಮನಸ್ಸಿಲ್ಲ. ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತ ನಕುಲ್ ಮನೆ ಕಡೆಗೆ ಕಾರ್ ಚಲಾಯಿಸಿದ್ದ. ಕಾರಿನಲ್ಲೂ ಕೂಡ ಇಬ್ಬರ ಮೌನ ನಿಶ್ಶಬ್ದವನ್ನು ಕಾಯ್ದುಕೊಂಡಿತ್ತು. ಕಿಟಕಿಯ ಆಚೆ ನೋಡುತ್ತಾ ತನ್ನ ಜೀವನದಲ್ಲಿ ನಡೆದ ಘಟನೆಯನ್ನು ಮೆಲುಕು ಹಾಕುತ್ತಾ ಇರಲು ಕಣ್ಣಿಂದ ಸುರಿಯುತ್ತಿತ್ತು ಎಡಬಿಡದೆ ಕಣ್ಣೀರು. ಯೋಚಿಸುತ್ತಾ ಕುಳಿತವಳ ಮನಕ್ಕೆ ತಂಪೆರೆಯುವಂತೆ ಬೀಸುತ್ತಿತ್ತು ತಣ್ಣನೆಯ ತಂಗಾಳಿ. ಕಿಟಕಿಯ ಹೊರಗಿದ್ದವಳಿಗೆ ನಿದ್ರಾದೇವಿ ಆವರಿಸಿದ ಬಗ್ಗೆ ತಿಳಿದಿಲ್ಲ. ಕಾರ್ ಮನೆ ತಲುಪಿದ ನಂತರ ನೈಋತ್ಯ ಕಡೆ ನೋಡಿದ ನಕುಲ್ ಹಾಯಾದ ಸೊಂಪಾದ ನಿದ್ರೆಯಲ್ಲಿದ್ದವಳೇ ಅವನ ಮನದರಸಿ. ಶಬ್ದ ಮಾಡದೆ ನಿಧಾನವಾಗಿ ಕಾರಿನಿಂದ ಇಳಿದು ಅವಳನ್ನು ನಿಧಾನವಾಗಿ ತನ್ನ ತೆಕ್ಕೆಗೆ ತೆಗೆದುಕೊಂಡು ಒಳಹೋದನು. ಮೆಟ್ಟಿಲುಗಳನ್ನು ಹತ್ತಿ ಇನ್ನೇನು ಅವಳನ್ನು ಹಾಸಿಗೆಗೆ ವರ್ಗಾಯಿಸಬೇಕು, ಅಷ್ಟರಲ್ಲಿ ಕಣ್ಣು ಬಿಟ್ಟಿದ್ದಳು ನೈಋತ್ಯ. ನಕುಲ್ ತೆಕ್ಕೆಯಲ್ಲಿ ಇರುವುದನ್ನು ನೋಡಿದ ನೈಋತ್ಯ ಮುಜುಗರದಿಂದ ಕೆಳಗೆ ಇಳಿದು ತನ್ನ ಅಜಾಗರೂಕತೆಗೆ ತನ್ನನ್ನು ತಾನು ಶಪಿಸಿಕೊಳ್ಳುತ್ತಾ, ನನ್ನನ್ನು ಎತ್ಕೊಂಡು ಬರುವ ಬದಲು ಎಚ್ಚರಿಸಿದ್ದರೆ ಆಗುತ್ತಿತ್ತು ಸರ್, ನಿಮಗೆ ನನ್ನನ್ನು ಹೊತ್ತುಕೊಂಡು ಬರುವ ಪ್ರಮೇಯವೇ ಬರುತ್ತಿರಲಿಲ್ಲ ಎಂದುಕೊಂಡವಳು ಫ್ರೆಶ್ ಅಪ್ ಆಗಲು ರೂಮ್ಗೆ ತೆರಳಿದಳು. ಫ್ರೆಶ್ ಆಗಿ ಬಂದವಳ ಎದುರು ನಿಂತ ನಕುಲ್ ನೈಋತ್ಯ ಕಡೆ ತಿರುಗಿ, ಏನಾಗಿದೆ ನಿನಗೆ, ಯಾಕೆ ಈ ಥರ ಬಿಹೇವ್ ಮಾಡ್ತಾ ಇದ್ದೀಯಾ ಎಂದು ಕೇಳಿದ. ಸುಮ್ಮನೆ ನಿಂತವಳ ಸನಿಹ ಬಂದ ನಕುಲ್ ಅವಳ ಗಲ್ಲವನ್ನು ಹಿಡಿದು, ನೀನು ನನ್ನಿಂದ ನಿನಗೆ ಏನು ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀಯಾ, ಅದನ್ನಾದರೂ ಹೇಳು ಎಂದು ಅವಳನ್ನು ಕೇಳಿದ. ನಂತರ ಅವಳ ಮುಖ ನೋಡುತ್ತಾ ನಿಂತ. ಅವನ ಮಾತಿಗೆ ಏನೂ ಮಾತನಾಡದ ನೈಋತ್ಯ ರೂಮಿನಿಂದ ಆಚೆ ಅದು ವಿಧಿಯ ರೂಮಿನ ಕಡೆಗೆ ಹೋಗಲು ನಕುಲ್ ಕೂಡ ಅವಳ ಹಿಂದೆ ಬಂದವ ಹಿಂದಿನಿಂದಲೇ ಅವಳ ನಡುವಿನ ಸುತ್ತ ಕೈ ಹಾಕಿ ಅವಳು ಉಸಿರಾಡಲು ಕೂಡ ಕಷ್ಟಪಡುವಂತೆ ಅವಳ ಸನಿಹದಲ್ಲಿ ನಿಂತ. ಅವನ ಆ ಅಪ್ಪುಗೆ ಅವಳಿಗೆ ಹಿತವೆಂದು ಅನಿಸಿದರೂ ಅವನಂದ ಮಾತುಗಳು ಪದೇ ಪದೇ ಅವಳ ಗಮ್ಯಕ್ಕೆ ಬರುತ್ತಿತ್ತು. ಅವನ ಕೈ ಬಿಡಿಸಿಕೊಂಡ ನೈಋತ್ಯ, ನೀವು ನನಗೆ ತುಂಬ ಒಳ್ಳೆಯ ನೆನಪುಗಳನ್ನು ಹಾಗೂ ಬಹುಮಾನಗಳನ್ನು ನೀಡಿದ್ದೀರಿ ಸರ್. ಅದನ್ನು ನಾನು ಏಳೇಳು ಜನ್ಮಕ್ಕೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ sir. Thank you for all that. ಇನ್ಮುಂದೆ ನಾನು ನಿಮ್ಮ ಯಾವ ಸುದ್ದಿಗೂ ಬರೋದಿಲ್ಲ. ನನ್ನದೇ ಆದ ಬದುಕನ್ನು ನಾನು ನೋಡಿಕೊಳ್ತೇನೆ. ಚೆನ್ನಾಗಿ ಜೀವನ ಮಾಡ್ತೀನಿ. ನನ್ನ ಜೀವನದಲ್ಲಿ ವಿಧಿ ಹಾಗೂ ನನ್ನಮ್ಮನಿಗೆ ಮಾತ್ರ ಸ್ಥಾನ. ಹಾಗಂತ ಈ ಮನೆ ಅಲ್ಲೇ ಬಿಟ್ಟು ಹೋಗಲ್ಲ. ಏಕೆಂದರೆ ನೀವು ಮಾಡಿರುವ ಅಗ್ರಿಮೆಂಟ್ ನನ್ನ ನೆನಪಿನಲ್ಲಿ ಇದೆ ಎಂದು ಅಲ್ಲಿಂದ ಹೊರಟವಳು ಮತ್ತೆ ತಿರುಗಿ, ಯಾವಾಗಲೂ ಈ ಅಗ್ರಿಮೆಂಟ್ನಲ್ಲಿ ಇರುವುದೇ ನಡೆಯುವುದಿಲ್ಲ ಸರ್ ಎಂದು ಆಚೆ ಬಂದಳು ನೈಋತ್ಯ. ಅವಳಂದ ಮಾತಿಗೆ ನಕುಲ್ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಬಿದ್ದ. ನೈಋತ್ಯ ಸುಮ್ಮನೆ ಹೋಗಿ ಹಾಸಿಗೆ ಮೇಲೆ ಮಲಗಲು ಮನಸ್ಸು ಸಕಲವನ್ನು ಕಳೆದುಕೊಂಡ ರೀತಿಯಲ್ಲಿ ಚಡಪಡಿಸುತ್ತಿತ್ತು. ನಾನು ಏನಾದರೂ ಅವ್ರಿಗೆ ನೋವಾಗುವ ರೀತಿಯಲ್ಲಿ ಮಾತನಾಡಿದ್ದೇನಾ? ನಿಜ, ಅವರಿಗೂ ಕೂಡ ಅವರ ತಪ್ಪಿನ ಅರಿವಾಗಬೇಕು. ಅದಕ್ಕೆ ಆ ಕಠಿಣ ನಿರ್ಧಾರ ಕೈಗೊಳ್ಳುವುದರಲ್ಲಿ ಯಾವುದೇ ತಪ್ಪಿಲ್ಲ ಎಂದು ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡವಳು ನೆಮ್ಮದಿಯ ನಿದ್ರೆಗೆ ಶರಣಾಗತಳಾಗುತ್ತಾಳೆ. ಲಿವಿಂಗ್ ರೂಮ್ನಲ್ಲಿ ಕುಳಿತ ನಕುಲ್ ನಂತರ ಎದ್ದು ನೈಋತ್ಯ ಮಲಗಿದ್ದ ಸ್ಥಳಕ್ಕೆ ಬಂದಿದ್ದ. ಅವನು ಅಲ್ಲಿಂದ ಬರುವಾಗ ಸಮಯ ರಾತ್ರಿ ಹನ್ನೆರಡಾಗಿತ್ತು. ನೈಋತ್ಯ ಸುಂದರವಾದ ಬಿಳಿಯ ಬೆಡ್ ಮೇಲೆ ಸಮುದ್ರದ ಆಳದಲ್ಲಿ ಹೊಳೆಯುವ ಮುತ್ತಿನ ತರಹ ಮಲಗಿದ್ದಳು. ಅರ್ಧಂಬರ್ಧ ತೆರೆದ ಕಿಟಕಿಯಿಂದ ಒಳ ನುಸುಳುತ್ತಿದ್ದ ಚಂದ್ರನ ಬಿಂಬದ ಬೆಳಕಿನಲ್ಲಿ ಬೀಸುತ್ತಿದ್ದ ತಣ್ಣನೆ ತಂಗಾಳಿ ಅವಳ ಮುಂಗುರುಳನ್ನು ಗಾಳಿಪಟದ ತರಹ ಹಾರಾಡುತ್ತಿತ್ತು. ಅವಳ ಗಲ್ಲದ ಮೇಲೆ ಇರುವ ಪುಟ್ಟ ಮಚ್ಚೆ ರಾತ್ರಿಯಲ್ಲಿ ಕೂಡ ಅಂದವಾಗಿ ಕಾಣಿಸುತ್ತಾ ನಕುಲ್ ಸಂಯಮಕ್ಕೆ ಸವಾಲು ನೀಡುತ್ತಿತ್ತು. ಅವಳ ಮುಖಭಾವ ಅವಳ ಕನಸಿನ ರಾಜಕುಮಾರ ಮುದ್ದು ಕೊಡ್ತಾ ಇರೋ ಥರ ಹಾಗೆ ನೈಋತ್ಯ ನಿದ್ದೆಯಲ್ಲಿ ನಾಚಿಕೆಯಿಂದ ಮುಖ ಕೆಂಪಾಗಿತ್ತು. ಆ ಸಮಯದಲ್ಲಿ ಅವಳ ತುಟಿ ಅಂಚಿನಲ್ಲಿ ಅದ್ಭುತವಾದ ನಗು ಮೂಡಿತ್ತು. ಹಾರ್ಟ್ ವೀಕ್ ಇರೋರೇನಾದರೂ ಆ ನಗುವನ್ನು ಅಲ್ಲಿ ನೋಡಿದರೆ ಅರೆ ಕ್ಷಣದಲ್ಲಿ ಅಲ್ಲೇ ಕಳೆದು ಹೋಗ್ತಾ ಇದ್ರು. ಪಕ್ಕದಲ್ಲಿ ಇದ್ದ ದಿಂಬನ್ನು ತಬ್ಬಿ ಮಲಗಿದ್ದಳು. ಒಳಬಂದ ನಕುಲ್ ಅವಳನ್ನು ನೋಡುತ್ತಾ ಹಾಗೇ ನಿಂತ ಜಾಗದಲ್ಲೇ ಕಳೆದು ಹೋಗಿದ್ದ. ಬುದ್ಧನಿಗೆ ಬೋಧಿ ವೃಕ್ಷದ ಕೆಳಗಡೆ ಜ್ಞಾನೋದಯ ಆಯಿತು ಎನ್ನುವ ಹಾಗೆ ಈ ನಕುಲ್ಗೆ ಆ ರಾತ್ರಿ ನೈಋತ್ಯ ತುಂಬ ಸುಂದರವಾಗಿದ್ದಾಳೆ ಅಂತ ಅನಿಸಿತ್ತು. ಅವನು ತನಗೆ ಗೊತ್ತಿಲ್ಲದೆ ಅವಳ ಬ್ಯೂಟಿಯ ಬಗ್ಗೆ ಬಾಯಿ ಬಿಟ್ಟು ತನ್ನ ಈಗೋವನ್ನು ಬದಿಗಿಟ್ಟು ಅವಳಿಗೆ ಕಾಮೆಂಟ್ ಮಾಡಿದ್ದ. ನಿದ್ರೆ ಬಂದಾಗ ಅವಳು ಮುದ್ದಾಗಿ ಮಲಗಿದ್ದನ್ನು ನೋಡಿದ ನಕುಲ್ ಹಾಗೆಯೇ ಸ್ವಲ್ಪ ಹೊತ್ತು ಅವಳ ಮುದ್ದು ಮುಖಕ್ಕೆ ಅಲ್ಲೇ ಕಳೆದು ಹೋಗಿದ್ದ. ವಾಸ್ತವದ ಅರಿವಾದಾಗ ತಲೆ ಕೊಡವಿಕೊಂಡು ನಿಂತನು. ಆ ವೇಳೆಗೆ ಗಡಿಯಾರ ತನ್ನ ಇರುವಿಕೆ ತೋರಿಸುವ ಸಲುವಾಗಿ ಬಡಿದುಕೊಂಡಿತ್ತು. ಸಮಯ ಹನ್ನೆರಡಾಗಿತ್ತು. ತಕ್ಷಣ ನಕುಲ್ ಕಣ್ಣಿಂದ ಧಾರಾಕಾರವಾಗಿ ಕಣ್ಣೀರು ಹೊರಬಂದಿತ್ತು. ರೂಮಿನಿಂದ ಆಚೆ ಬಂದವನು ತನ್ನ ರೂಮಿನಿಂದ ಸ್ವಲ್ಪ ದೂರದಲ್ಲಿದ್ದ ರೂಮಿನ ಬೀಗವನ್ನು ತೆರೆದು ಒಳ ಹೋಗಿ ಒಂದು ಡ್ರಾನಿಂದ ಕವರನ್ನು ಓಪನ್ ಮಾಡಿ ಅದರಲ್ಲಿದ್ದ ಒಂದು ಮುದ್ದಾದ ಹೆಣ್ಣು ಹುಡುಗಿಯ ಫೋಟೋಗೆ ಮುತ್ತನ್ನಿಟ್ಟನು. ನನ್ನ ಮುದ್ದು ತಂಗಿ ಇಲ್ಲದೆ ಈ ನಾಲ್ಕು ವರ್ಷದ ದಿನಗಳನ್ನು ನಾಲ್ಕು ಯುಗ ಕಳೆದಂತೆ ಭಾಸವಾಗುತ್ತಿದೆ. ಏನಾಗಿದೆ ನಿನಗೆ? ಎಲ್ಲಿದ್ದೀಯಾ? ಬದುಕಿದ್ದೀಯಾ ಇಲ್ಲವೋ ಯಾವುದು ನನಗೆ ತಿಳಿದಿಲ್ಲ. ಆದರೆ ನಿನ್ನ ಈ ದುಸ್ಥಿತಿಗೆ ಕಾರಣವಾದ ನೈಋತ್ಯ ನನ್ನ ಕೈವಶದಲ್ಲಿದ್ದಾಳೆ. ನಿನ್ನ ಮುದ್ದಾದ ಮಗುವಿನ ಮುಖ ನೋಡುತ್ತಾ ನಾನು ದಿನಗಳನ್ನು ದೂಡುತ್ತಿದ್ದೇನೆ. ನಿನ್ನ ಮಗಳು ಎಷ್ಟು ಚೆನ್ನಾಗಿದ್ದಾಳೆ ಗೊತ್ತಾ ಬೃಂದಾ? ಅವಳು ನಿನ್ನದೇ ಪಡಿಯಚ್ಚು. ಇಂದಿಗೂ ನಾನು ಜೀವಂತವಾಗಿರಲು ಕಾರಣ ನಿನ್ನ ಮಗಳು. ಅಲ್ಲ ಅಲ್ಲ, ಅವಳು ನಿನ್ನ ಮಗಳು, ನನ್ನ ಮಗಳು. ನಮ್ಮಿಬ್ಬರ ಬಾಂಧವ್ಯ ಸುಮಾರು ಇಪ್ಪತ್ತು ವರ್ಷಗಳದ್ದು. ಆಗಿನ್ನೂ ನೀನು ನಾಲ್ಕರ ಹಸುಳೆ. ಅನಾಥಾಶ್ರಮದಲ್ಲಿ ನನ್ನ ಹುಟ್ಟುಹಬ್ಬವನ್ನು ಆಚರಿಸಲು ಬಂದಾಗ ನನ್ನ ತಂದೆ ತಾಯಿ ನನ್ನ ಹುಟ್ಟಿದ ಹಬ್ಬಕ್ಕೆ ಪ್ರೀತಿಯಿಂದ ಉಡುಗೊರೆಯಾಗಿ ನೀಡಿದ್ದು ನಿನ್ನನ್ನೇ. ಆದರೆ ಆ ಅತ್ಯಮೂಲ್ಯವಾದ ಉಡುಗೊರೆಯನ್ನು ನನ್ನಿಂದ ಉಳಿಸಿಕೊಳ್ಳಲಾಗಲಿಲ್ಲ. ದಯವಿಟ್ಟು ಈ ನಿರ್ದಯಿ ಅಣ್ಣನನ್ನು ಕ್ಷಮಿಸು. ಸಾಧ್ಯವಾದರೆ ನಿನ್ನ ಕಷ್ಟಗಳಿಗೆ ಕಾರಣವಾದವರನ್ನು ನಾನು ನೆಮ್ಮದಿಯಾಗಿ ಇರಲು ಯಾವುದೇ ಕಾರಣಕ್ಕೂ ಈ ಭೂಮಿಯ ಮೇಲೆ ಬಿಡುವುದಿಲ್ಲ. ಇದು ನನ್ನ ಶಪಥ. ಇಂದಿಗೆ ನೀನು ನನ್ನಿಂದ ದೂರವಾಗಿ ನಾಲ್ಕು ವರ್ಷಗಳು ಸಂದಿವೆ. ಮಗುವನ್ನು ನನಗೆ ಕೊಡಲು ತಿಳಿಸಿ ನೀನು ಹೋದದ್ದಾದರೂ ಎಲ್ಲಿಗೆ ಎಂಬ ಪ್ರಶ್ನೆಗೆ ಉತ್ತರ ಕೊಡಬೇಕಾದವಳು ನೀನೇ. ಆದರೆ ನೀನು ಎಲ್ಲಿದ್ದೀಯಾ ಎಂಬ ಸುಳಿವೇ ಇಲ್ಲ ಎಂದು ಯೋಚಿಸುತ್ತಾ ಬಂದು ನೈಋತ್ಯ ಪಕ್ಕದಲ್ಲಿಯೇ ಮಲಗಿಕೊಂಡಿದ್ದ. ನಕುಲ್ ನಿದ್ದೆಗಣ್ಣಲ್ಲಿ ಯಾವಾಗ ನೈಋತ್ಯಳನ್ನು ತಬ್ಬಿಕೊಂಡಿದ್ದ ಎಂಬುದು ಅವನಿಗೇ ತಿಳಿದಿರಲಿಲ್ಲ. ಬೇಗನೆ ಎಚ್ಚರವಾದ ನೈಋತ್ಯಗೆ ಹೇಗೆ ರಿಯಾಕ್ಟ್ ಮಾಡುವುದು ಎನ್ನುವುದೇ ಗೊತ್ತಾಗಲಿಲ್ಲ. ಇದೇ ಮೊದಲ ಬಾರಿಗೆ ನಕುಲ್ ನೈಋತ್ಯನನ್ನು ಬಹಳ ಪ್ರೀತಿಯಿಂದ ಅಪ್ಪಿಕೊಂಡಿದ್ದ. ನೈಋತ್ಯಳಿಗೆ ಖುಷಿಯನ್ನು ತಾಳಲಾರದೆ ಅಳು ಬರುವ ತರಹ ಆಗಿತ್ತು. ಅವಳಿಗೆ ಗಟ್ಟಿಯಾಗಿ ಉಸಿರಾಡಲು ಕೂಡ ಆಗುತ್ತಿರಲಿಲ್ಲ. ಅವನು ಅಷ್ಟು ಬಿಗಿಯಾಗಿ ಅಪ್ಪಿ ಮಲಗಿದ್ದ. ಅವನು ಅವಳನ್ನು ಎಷ್ಟು ಗಟ್ಟಿಯಾಗಿ ಅಪ್ಪಿದ್ದನೆಂದರೆ ಚಿಕ್ಕ ಮಗು ಎಲ್ಲಿಯಾದರೂ ತನ್ನ ತಾಯಿ ಬಿಟ್ಟು ಹೋಗುತ್ತಾಳೆ ಎಂಬ ಅಪನಂಬಿಕೆಯಿಂದ ತಾಯಿಯನ್ನು ಅಪ್ಪುವ ಮುದ್ದು ಕಂದಮ್ಮನಂತೆ ಅವಳನ್ನು ಅಪ್ಪಿ ಮಲಗಿದ್ದ. ಅವನು ಅಪ್ಪಿಕೊಂಡಿದ್ದ ರೀತಿಗೆ ತಕ್ಷಣ ಅವಳ ದೇಹದಲ್ಲಿ ಬಿಸಿ ಉಸಿರಿನ ತಾಪ ಹೆಚ್ಚಾಗಿತ್ತು. ಅವರಿಗೇ ಗೊತ್ತಿಲ್ಲದೆ ಅವರಿಬ್ಬರ ಹೃದಯಗಳು ಮಾತನಾಡುತ್ತಿದ್ದವು. ಅಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು ನೈಋತ್ಯಳ ಹೃದಯ. ಅವಳ ಉಸಿರಿನ ಏರಿಳಿತವೂ ಕೂಡ ಅವಳ ಗಮನಕ್ಕೆ ಬರುತ್ತಿತ್ತು. ಅವಳು ಬೆಣ್ಣೆ ಥರ ಕರಗುತ್ತಿದ್ದಳು. ಇನ್ನೇನು ಪ್ರೇಮದ ಅಮಲಿನಲ್ಲಿ ನೈಋತ್ಯ ತೇಲಾಡಬೇಕು, ಅಷ್ಟರಲ್ಲಿ ಸಡನ್ನಾಗಿ ನಕುಲ್ ಕಣ್ಣು ಬಿಟ್ಟಿದ್ದ.
ಅವಳನ್ನು ಅಪ್ಪಿ ಮಲಗಿದ್ದೇನೆ ಎಂದು ತಿಳಿದಾಗ ನೈಋತ್ಯಳನ್ನು ಜೋರಾಗಿ ತಳ್ಳಿದ್ದ. ಒತ್ತಾಯವಾಗಿ ನನ್ನ ಮನಸ್ಸಿನಲ್ಲಿ ನೈಋತ್ಯ ಬಗ್ಗೆ ದ್ವೇಷವನ್ನು ತುಂಬಿಕೊಂಡು, ನನಗೆ ಪ್ರೀತಿಗಾಗಿ ನೀನು ಕಾಯ್ತಾ ಇದ್ದೀಯ ಅಲ್ವಾ, ನನ್ನ ಪ್ರೀತಿ ಈ ಜನ್ಮದಲ್ಲಿ ನಿನಗೆ ಸಿಗೋದಿಲ್ಲ. ನಾನು ನಿನ್ನ ಬಳಿ ಪ್ರೀತಿಯಿಂದ ನಡೆದುಕೊಳ್ಳುವುದು, ನಿನಗೆ ಕಷ್ಟ ಬಂದಾಗ ನಿನ್ನ ಸಹಾಯಕ್ಕೆ ನಿಲ್ಲುವುದು ನಿನ್ನ ಮೇಲಿನ ಪ್ರೀತಿಯಿಂದ ಅಲ್ಲ, ಅಭಿಮಾನದಿಂದ ಅಷ್ಟೇ. ನೀನು ನನ್ನ ಮಗಳನ್ನು ನೋಡಿಕೊಳ್ಳುವ ರೀತಿ ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಪ್ರೀತಿಯಿಂದ ನಿನಗೆ ಸಹಾಯ ಮಾಡಿದ್ದು. ನೀನು ಇದಕ್ಕೆಲ್ಲ ಪ್ರೀತಿ ಪ್ರೇಮ ಅಂತೆಲ್ಲ ಸೇರಿಸಿ ತಪ್ಪು ತಿಳ್ಕೋಬೇಡ. ನನಗೆ ನಿನ್ನ ಮೇಲೆ ಯಾವ ಪ್ರೀತಿ ಕೂಡ ಇಲ್ಲ. ನಿನ್ನ ಮೇಲೆ ನನಗಿರೋದು ಬರೀ ದ್ವೇಷ, ಸೇಡು ಮಾತ್ರ. ಅದು ಕಡಿಮೆಯಾಗಿಲ್ಲ, ಅದು ಈ ಜನ್ಮದಲ್ಲಿ ಕಡಿಮೆ ಕೂಡ ಆಗೋದಿಲ್ಲ ಅಂತ ಹೇಳಿದ ನಕುಲ್ ಟವಲ್ ತೆಗೆದುಕೊಂಡು ಸ್ನಾನಕ್ಕೆ ಹೊರಟ. ಬಾತ್ರೂಮ್ಗೆ ಹೋಗಿ ಡೋರ್ ಕ್ಲೋಸ್ ಮಾಡಿಕೊಂಡವನು ಮತ್ತೆ ಡೋರ್ ಓಪನ್ ಮಾಡಿ ಎಲ್ಲ ಕಡೆ ನೋಡುತ್ತಾ ನೈಋತ್ಯ ಮುಖ ನೋಡುತ್ತಾ ಸಾರಿ ಎಂದು ಹೇಳಿ ಅವಳು ಅದಕ್ಕೇನು ರಿಯಾಕ್ಟ್ ಮಾಡುವ ಮುಂಚೆಯೇ ಬಾತ್ರೂಮ್ ಕದವನ್ನು ಜೋರಾಗಿ ಹಾಕಿಕೊಂಡಿದ್ದ. ನಕುಲ್ ಪಾಲಿಗೆ ನೈಋತ್ಯ ಎಂದರೆ ದ್ವೇಷ, ದ್ವೇಷ ಎಂದರೆ ನೈಋತ್ಯ. ಅಂತಹದ್ರಲ್ಲಿ ನಕುಲ್ ಸಾರಿ ಕೇಳಿದರ ಉದ್ದೇಶ, ಅದರ ಹಿಂದಿರುವ ಮರ್ಮ ನೈಋತ್ಯಗೂ ಕೂಡ ಕೊಂಚ ಅನುಮಾನ ಉಂಟಾಗಿತ್ತು. ದೀರ್ಘವಾದ ಅಭ್ಯಂಜನದ ನಂತರ ಆಚೆ ಬಂದಿದ್ದ ನಕುಲ್. ಇವತ್ತಿನ ದಿನ ನಕುಲ್ ತುಂಬ ಶಾಂತನಾಗಿದ್ದ. ನಾನು ತಿಂಡಿ ಮಾಡಿದ್ರೆ ನೆಮ್ಮದಿಯಾಗಿ ತಿಂಡಿ ತಿಂದು ಹೋಗ್ತಾನೆ ಎಂದು ಭಾವಿಸಿದ್ದ ನೈಋತ್ಯ ತಿಂಡಿ ಮಾಡಲು ಅಡುಗೆ ಮನೆಗೆ ಬಂದಿದ್ದಳು. ಬೇಗ ಬೇಗ ಅವನಿಷ್ಟದ ತಿಂಡಿ ತಯಾರಿಸಿ ಸಮಯ ನೋಡಿದರೆ ಆಗಲೇ ಎಂಟು ಗಂಟೆಯಾಗಿತ್ತು. ನಕುಲ್ ಜೊತೆಗೆ ತಾನೂ ಕೂಡ ಆಫೀಸ್ಗೆ ಹೋಗುವ ಸಲುವಾಗಿ ಅವಳು ಕೂಡ ರೆಡಿ ಮಾಡಿದ್ದ ತಿಂಡಿಯನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ರೆಡಿ ಆಗಲು ವಿಧಿ ರೂಮ್ಗೆ ಹೋಗಿದ್ದಳು. ಇವತ್ತು ಬೇರೆ ಇಂಪಾರ್ಟೆಂಟ್ ಕ್ಲೈಂಟ್ ಮೀಟಿಂಗ್ ಬೇರೆ ಇದೆ, ಪ್ರೆಸೆಂಟೇಷನ್ ರೆಡಿ ಮಾಡಿಲ್ಲ ಎಂಬ ಟೆನ್ಷನ್ನಿಂದಲೇ ಹೊರಟ ನಕುಲ್ ಬೇಗ ಡ್ರೆಸ್ ಮಾಡಿಕೊಂಡು ಕೆಳಗೆ ಇಳಿದಿದ್ದ. ಸುತ್ತಲೂ ಕಣ್ಣಾಡಿಸಲು ನೈಋತ್ಯ ಅವನ ಕಣ್ಣಿಗೆ ಬೀಳಲೇ ಇಲ್ಲ. ಅಡುಗೆ ಮನೆಯಲ್ಲಿ ಇರಬಹುದು ಎಂದು ಅಡುಗೆ ಮನೆ ಬಾಗಿಲಿಗೆ ಹೋಗಿ ನೋಡಲು ಅಲ್ಲಿ ಕೂಡ ಇರಲಿಲ್ಲ. ನೈಋತ್ಯ ಮನೆ ಕೆಲಸವನ್ನೆಲ್ಲ ಪೂರ್ತಿ ತಾನೇ ಮಾಡುತ್ತಿದ್ದಳು. ನಿಂಗಮ್ಮ ಕೆಲಸಕ್ಕೆ ಬಾರದ ಕಾರಣ ನೈಋತ್ಯ ಮೇಲೆ ಮನೆ ಕೆಲಸ ಎಲ್ಲ ಬಿದ್ದಿತ್ತು. ಕನ್ನಡಕಗಳಿಗೆ ಚಿಕ್ಕ ಹುಡುಗಿಯಿಂದಲೂ ಸುಮ್ಮನೆ ಕುಳಿತು ಅಭ್ಯಾಸವಿಲ್ಲದ ಕಾರಣ ಅದು ಮನೆ ಕೆಲಸಗಳನ್ನು ತಾನೇ ಹುಡುಕಿಕೊಂಡು ಮಾಡುತ್ತಿದ್ದಳು. ಕೊನೆ ಪಕ್ಷ ಯಾವುದೇ ಕೆಲಸ ಇಲ್ಲ ಎಂದರೆ ಗಾರ್ಡನ್ನಲ್ಲಿ ಕುಳಿತು ಕತೆ ಪುಸ್ತಕಗಳನ್ನು ಓದುತ್ತಿದ್ದಳು. ಖಾಲಿ ಕುಳಿತರೆ ಬೇಡದ ಯೋಚನೆಗಳು ಹುಟ್ಟಿಕೊಳ್ಳುತ್ತವೆ, ಆಮೇಲೆ ಸುಮ್ಮನೆ ಮನಸ್ಸು ಹದಗೆಟ್ಟು ಹೋಗುತ್ತದೆ ಎಂದು. ಅವಳು ಇಲ್ಲದ್ದು ಗಮನಿಸಿದ ನಕುಲ್ ಅವಳಿಗಾಗಿ ಕಾರಿನಲ್ಲಿ ವೇಟ್ ಮಾಡಲು ಹೊರ ಹೋಗಲು ಅವನ ಮೂಗಿಗೆ ಬಡಿದಿದ್ದು ಅವನಿಷ್ಟದ ತಿಂಡಿ ಫ್ರೈಡ್ ರೈಸ್ ವಾಸನೆ. ಆಫೀಸ್ನ ಕ್ಯಾಂಟೀನಲ್ಲಿ ತಿಂಡಿ ತಿಂದ್ರಾಯಿತು ಎಂದು ಹೊರಟವನಿಗೆ ಅವನಿಷ್ಟದ ತಿಂಡಿ ಟೇಬಲ್ ಮೇಲೆ ಕಾಯುತ್ತಿದೆ ಎಂದು ಅರಿವಾಗುತ್ತಲೇ ಟೇಬಲ್ ಬಳಿ ಬಂದು.
ಒಂದು ತಟ್ಟೆ ತೆಗೆದುಕೊಂಡು ಬಡಿಸಿಕೊಂಡು ಅವನಿಷ್ಟದ ಫ್ರೈಡ್ ರೈಸನ್ನು ಕಂಠಪೂರ್ತಿ ತಿಂದಿದ್ದ. ಇದನ್ನು ನೈಋತ್ಯ ವಿಧಿಯ ರೂಮಿನಿಂದಲೇ ಗಮನಿಸಿದ್ದಳು. ಮಾಡಿದ ತಿಂಡಿಯನ್ನು ಪ್ರೀತಿಯಿಂದ ತಿಂದ ನಕುಲ್ ನೋಡಿ ಅವಳ ಮೊಗದಲ್ಲೂ ನೆಮ್ಮದಿ ಅನಿಸಿತ್ತು. ನೇರಳೆ ಬಣ್ಣದ ಟ್ರಾನ್ಸ್ಪರೆಂಟ್ ಸ್ಯಾರಿ ಹಾಕಿಕೊಂಡು ಬಂದ ನೈಋತ್ಯಳನ್ನು ನೋಡಿದ ತಕ್ಷಣ ತಿನ್ನುತ್ತಿದ್ದ ಫ್ರೈಡ್ ರೈಸ್ ಅವನ ನೆತ್ತಿಗೇರಿತ್ತು. ಕೆಮ್ಮುತ್ತಲೇ ಅವಳ ಅಂದವನ್ನು ಆಸ್ವಾದಿಸಿದವನು ಬೇರೆಯವರ ಕಣ್ಣು ಅವಳ ಅಂದ ಚಂದವನ್ನು ಅಳೆಯುವುದು ಅವನಿಗೆ ಇಷ್ಟ ಇರಲಿಲ್ಲ. ಹಾಗಾಗಿ ನೈಋತ್ಯಳನ್ನು ತುರಿಗೊಟ್ಟಿಕೊಂಡು ನೋಡಿದವನು, ಜಾತ್ರೆಯ ವೇಷಭೂಷಣದ ಅವಶ್ಯಕತೆ ಇದೆಯಾ? ಲಕ್ಷಣವಾಗಿ ಯಾವುದಾದರೂ ಒಂದು ಸಿಂಪಲ್ ಚೂಡಿದಾರ್ ಹಾಕಿಕೊಂಡು ಬರುವುದು ತಾನೆ. ನೀನು ಆ ಕಂಪನಿಯ ಬಾಸ್ ಹೆಂಡತಿ ಎನ್ನುವುದು ನಮ್ಮಿಬ್ಬರಿಗೆ ಮಾತ್ರ ಗೊತ್ತು ಅಷ್ಟೇ. ಅಲ್ಲಿರುವವರಿಗೆ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನಿನ್ನ ಅಲಂಕಾರದ ಅವಶ್ಯಕತೆ ಇರುವುದಿಲ್ಲ. ಹೋಗು, ಮೊದಲು ಡ್ರೆಸ್ ಚೇಂಜ್ ಮಾಡಿ ಬಾ ಎನ್ನಲು ನೈಋತ್ಯಗೆ ಅವನ ಕುತ್ತಿಗೆ ಹಿಸುಕಿ ಸಾಯಿಸಬೇಕು ಎನ್ನುವಷ್ಟು ಕೋಪ ಬಂದಿತ್ತು. ನೋಡಿ ಸರ್, ನಾನು ನಿಮ್ಮ ಪಿ ಎ ಅಷ್ಟೇ. ನೀವು ಕೆಲಸದ ಬಗ್ಗೆ ಏನಾದರೂ ಬೇಕಾದರೂ ಹೇಳಿ, ನಾನು ಕೇಳುತ್ತೇನೆ. ನನ್ನ ವೈಯಕ್ತಿಕ ವಿಚಾರದಲ್ಲಿ ನೀವು ತಲೆ ಹಾಕುವುದು ಅನಾವಶ್ಯಕ. ನಾನು ಹಿಂದೆ ಹೇಳಿರುವ ಪ್ರಕಾರ ಅಗ್ರಿಮೆಂಟ್ನಲ್ಲಿ ಇರುವ ಥರ ನಾನು ಹೇಗೆ ನಡೆದುಕೊಳ್ಳುತ್ತೇನೆ. ಹಾಗೆ ನೀವು ಅದೇ ರೀತಿ ನಡೆಯಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಅರ್ಥ ಆಗಿದೆ ಅಲ್ವಾ ಸರ್? ಬನ್ನಿ, ಆಫೀಸಿಗೆ ಟೈಮ್ ಆಯಿತು. ಎಂದು ಹೇಳಿದವಳು ಅಲ್ಲಿ ನಿಲ್ಲದೆ ಕಾರ್ ಬಳಿ ಬಂದಿದ್ದಳು. ಇನ್ನೇನು ಕಾರಲ್ಲಿ ಕುಳಿತುಕೊಳ್ಳಬೇಕು ಅಷ್ಟರಲ್ಲೇ ನಕುಲ್, ಆಫೀಸಿನಲ್ಲಿ ಕೆಲಸ ಮಾಡುವವರಿಗಾಗಿಯೇ ಕ್ಯಾಬ್ ವ್ಯವಸ್ಥೆ ಇದೆ. ನೀನು ಅದರಲ್ಲಿ ಬರಬಹುದು. ಎಂದವನು ಕಾರ್ ಸ್ಟಾರ್ಟ್ ಮಾಡಿಕೊಂಡು ಆಫೀಸ್ ಕಡೆ ಹೊರಟಿದ್ದ. ಮುಂದುವರೆಯುವುದು.